ಆತ್ಮೀಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರದಲ್ಲಿ ಸಾಹಿತ್ಯಕ್ಕೆ ಕೊರತೆ ಇಲ್ಲ. ಎಲ್ಲ ಪ್ರಕಾರದ ಸಾಹಿತ್ಯವನ್ನು ರಚಿಸಿದಂತಹ ಜಿಲ್ಲೆ ಇದು ವಿಜಯಪುರ. ಅದು ದಾಸ ಸಾಹಿತ್ಯ ಆಗಿರಲಿ, ಜಾನಪದ ಆಗಿರಲಿ, ಶಿಷ್ಟ ಆಗಿರಲಿ, ದಲಿತ, ನವ್ಯ, ನವೋದಯ ಎಲ್ಲ ಕ್ಷೇತ್ರದ ಸಾಹಿತ್ಯವನ್ನು ರಚಿಸಿದವರು ವಿಜಯಪುರ ಜಿಲ್ಲೆಯವರು. ಆ ಸಾಲಿನಲ್ಲಿ ಯುವ ಪ್ರತಿಭೆ ಅಂತಲೇ ಕರಿಬೋದು ಶ್ರೀ ಸಿದ್ದು ಸಾವಳಸಂಗ ಅವರು. ಇತ್ತೀಚೆಗೆ ಸಾಹಿತ್ಯದಲ್ಲಿ ತಮ್ಮನ್ನು ಹೆಚ್ಚು ಗುರುತಿಸಿಕೊಂಡವರು. ಬನ್ನಿ, ನಮ್ಮ ಈ History by Anand Kulkarni YouTube ಚಾನಲ್ದಲ್ಲಿ ಅವರದೊಂದು ಸಂದರ್ಶನ ಮಾಡೋಣ. ನಮಸ್ಕಾರ ಸಿದ್ದು ಸಾವಳಸಂಗ.
ಸರ್ ನಮಸ್ತೆ ಸರ್.
ಸರ್, ತಮ್ಮ ಸಂಕ್ಷಿಪ್ತ ಪರಿಚಯ ಮಾಡಿಕೊಡ್ರಿ.
ಸರ್, ನಾನು ಸಿದ್ದು ಸಾವಳಸಂಗ ಅಂತ ಹೇಳಿ, ನಮ್ಮೂರು ಇಲ್ಲೇ ವಿಜಯಪುರ ಜಿಲ್ಲೆಯ ತಾಜ್ಪುರ ಎನ್ನುವಂಥ ಗ್ರಾಮ.
ಹ್ಞೂ
ಈಗ ನಾನು ಸದ್ಯ ವಿಜಯಪುರದ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಿರಿಯ ಕನ್ನಡ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
ತಮ್ಮ ಬಾಲ್ಯ ಮತ್ತು ಶಿಕ್ಷಣ ಸರ್?
ಸರ್, ನಾನು ವಿಜಯಪುರ ಜಿಲ್ಲೆಯಲ್ಲೇ ಹುಟ್ಟಿ ಬೆಳೆದವನು ಸರ್.
ಹ್ಞೂ
ವಿಜಯಪುರ ಜಿಲ್ಲೆ ಮದಬಾವಿ ಗ್ರಾಮ ಅಂಥೇಳಿ ನಮ್ಮ ಮಾವನವ್ರ ಊರಿದೆ.
ಸರಿ.
ಅಲ್ಲಿ ನಾನು ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿದ್ದೇನೆ.
ಹ್ಞೂ
ಆಮೇಲೆ ವಿಜಯಪುರದಲ್ಲಿ ಈ ದರ್ಬಾರ್ ಪ ಹೈಸ್ಕೂಲ್ನಲ್ಲಿ ಹೈಸ್ಕೂಲ್ ಶಿಕ್ಷಣ ಪಡೆದಿದ್ದೇನೆ ಸರ್.
ಹ್ಞೂ
ಆಮೇಲೆ ಪಿ ಯು ಸಿ ಮತ್ತು ಡಿಗ್ರಿ ಎಲ್ಲ ಇಲ್ಲಿ ವಿಜಯಪುರದಲ್ಲೇ ಆಗಿದೆ ಸರ್.
ಆಗಿರುವಂಥ. ಹ್ಞೂ
ಆಮೇಲೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ನಾನು ಎಮ್ ಎ ಕನ್ನಡ ಪದವಿಯನ್ನು ಪಡೆದಿದ್ದೇನೆ.
ಹ್ಞೂ
ಆಮೇಲೆ ಜ ಜಮಖಂಡಿಯಲ್ಲಿ ಬಿ ಡಿ ಪದವಿಯನ್ನು ಪಡೆದಿದ್ದೇನೆ. ಇದು ನನ್ನ ವಿದ್ಯಾಭ್ಯಾಸದ ಕುರಿತು.
ವೃತ್ತಿ ಸರ್ ಪ್ರಾರಂಭ?
ಹಾಂ ಸರ್, ನಾನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನನಗೆ ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಗುಲ್ಬರ್ಗ ಜಿಲ್ಲೆ ಕಮಲಾಪುರಕ್ಕೆ ನನಗೆ ಉಪನ್ಯಾಸಕ ಅಂತೇಳಿ ಆದೇಶ ಬಂತು ಸರ್.
ಹ್ಞೂ ಅಂತ ನೇಮಕ ಹ್ಞೂ
ಅಲ್ಲಿ ನಾನು ಮೂರು ವರ್ಷ ಸೇವೆಯನ್ನು ಮಾಡಿದೆ ಸರ್. ಆಮೇಲೆ ಇಲ್ಲೇ ಬಾಗೇವಾಡಿ ತಾಲೂಕಿನಲ್ಲಿ, ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಜಯವಾಡಿ ಅಂತಿದೆ ಸರ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಯವಾಡಿ, ಅಲ್ಲಿ ಮೂರು ವರ್ಷ ಸೇವೆಯನ್ನು ಮಾಡಿದ್ದೇನೆ.
ಹ್ಞೂ
ಆಮೇಲೆ ಅದೇ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೂಡ್ಗಿ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು ಎಂಟರಿಂದ ಒಂಬತ್ತು ವರ್ಷ ನಾನು ಅಲ್ಲಿ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ ಸರ್.
ಗ್ರಾಮ ಮಾಡಿ ಹ್ಞೂ
ಈ ನಡುವೆ ನಾನು ಪ್ರಭಾರಿ ಪ್ರಾಚಾರ್ಯನಾಗಿಯೂ ಸಹಿತ ಎರಡು ಮೂರು ಎರಡು ಮೂರು ಕಡೆ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ.
ಕೆಲಸ. ಪ್ರಸ್ತುತ ಸರ್ಕಾರಿ
ಈಗ ವಿಜಯಪುರದ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಿರಿಯ ಕನ್ನಡ ಉಪನ್ಯಾಸಕನಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಒಟ್ಟು ನನ್ನ ಸೇವೆ ಇಪ್ಪತ್ತೇಳು ವರ್ಷ ಮುಗಿದು ಇಪ್ಪತ್ತೆಂಟು ವರ್ಷ.
ಸರ್ ತಾವು ಮತ್ತು ಭಾಳ ಸಂತೋಷ ಸರ್. ತಾವು ವೃತ್ತಿಯಿಂದ ಕನ್ನಡದ ಪ್ರಾಧ್ಯಾಪಕರು.
ಹೌದು ಸರ್.
ಕನ್ನಡದ ಸಾಹಿತ್ಯದ ಆಸಕ್ತಿ ಬರಲಿಕ್ಕೆ ಏನು ಕಾರಣ? ತಮ್ಮ ಮೇಲೆ ಪ್ರಭಾವ ಬೀರಿದಂತಹ ಸಾಹಿತಿ ಯಾರು?
ಹಾಂ ಸರ್, ನಾವು ಎಮ್ ಎ ಕನ್ನಡ ಓದುವಾಗಲೇ ಅಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು ಹೇಳುವಂಥ ವಿಷಯಗಳು, ಅವರ ಕಲಿಸುವಂಥ ಪದ್ಧತಿ, ಕವಿಗಳು ಇವೆಲ್ಲ ನೋಡಿ ನಮಗೆ ಕನ್ನಡದ ಬಗ್ಗೆ ಬಹಳ ಆಸಕ್ತಿ ಮೊದಲಿಂದ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕನ್ನಡದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಕ್ಕಂಥ ಪ್ರಾಧ್ಯಾಪಕರು ನಮ್ಮ ಮೇಲೆ ಬಹಳ ಪ್ರಭಾವವನ್ನು ಬೀರ್ತಾರೆ.
ಹ್ಞೂ
ಆಮೇಲೆ ಕನ್ನಡದ ಮಹಾನ್ ಮಹಾನ್ ಕವಿಗಳನ್ನು ನಾವೆಲ್ಲ ಡಿಗ್ರಿ ಇರುವಾಗ, ಆಮೇಲೆ ಮಾಸ್ಟರ್ ಡಿಗ್ರಿ ಇರುವಾಗೆಲ್ಲ ಓದಿದ್ದೇನೆ.
ಹ್ಞೂ
ಅವೆಲ್ಲ ಕವಿಗಳು ಅವರೆಲ್ಲ ಕವಿಗಳು ನಮ್ಮ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ ಸರ್.
ಹ್ಞೂ
ಅದರಿಂದ ನಾನು ನನ್ನ ಸಾಹಿತ್ಯವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ.
ಈ ಸಾಹಿತ್ಯದಲ್ಲಿ ಅನೇಕ ಪ್ರಕಾರ ಇದೆ ಸರ್.
ಹೌದು ಸರ್.
ತಮ್ಮ ಆಸಕ್ತದ ಸಾಹಿತ್ಯದ ವಿಷಯ ಯಾವ್ದು ಸರ್? ಏನು
ನಂದು ಹನಿಗವನ ಮತ್ತು ಕವನ ಸರ್. ನನ್ನ ಆ ಚುಟುಕು ಮತ್ತು ಕವನ ಸರ್ ನನ್ನ ಸಾಹಿತ್ಯದ ಆಸಕ್ತಿ ಕ್ಷೇತ್ರ.
ಚುಟುಕು ಕವನ ಕವನ ಚುಟುಕು ಕವನ. ಹ್ಞೂ
ಇತ್ತೀಚೆಗೆ ನಾನು ಕವನನೂ ಬರಿತಾ ಇದ್ದೀನಿ ಸರ್, ಹನಿಗವನ ಬರಿತಾ ಇದ್ದೀನಿ, ಲೇಖನ ಬರಿತಾ ಇದ್ದೀನಿ, ವಿಮರ್ಶಾತ್ಮಕ ಬರಹಗಳನ್ನು ಬರಿತಾ ಇದ್ದೀನಿ, ಪುಸ್ತಕ ಪರಿಚಯ ಬರಿತಾ ಇದ್ದೀನಿ.
ಹ್ಞೂ ಲೇಖನ ಒಳ್ಳೆ. ಹ್ಞೂ ಹ್ಞೂ ಹೈಕು ಏನು ಸರ್ ಇದು ಹೊಸದು?
ಆಮೇಲೆ ಹೈಕು, ತನಗ, ಟಂಕ, ಹೀಗೆ ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ ಬರಿತಾ ಇದ್ದೀನಿ.
ಇತ್ತೀ ಹಾಂ ಇತ್ತೀಚೆಗೆ ಹೊಸ ಪದ ಕೇಳಿ ಬರ್ತದೆ ಹೈಕು.
ಹಾಂ ಹಾಂ ಹೈಕ್ ಅಂದ್ರೆ ಅದು ಈ ಜಪಾನ್ ಮೂಲದಿಂದ ಬಂದಿರತಕ್ಕಂಥ ಒಂದು ಸಾಹಿತ್ಯ ಪ್ರಕಾರ ಸರ್.
ಹೈಕು ಅಂದ್ರೆ ಏನು ಸರ್ ಅದು? ಬಂದ ಮೂಲ ಭಾರತೀಯ ಅಲ್ಲ ಅಲ್ಲ ಹೈಕು
ಅಲ್ಲ ಸರ್, ಅದು ಆ ಹೈಕು ಮತ್ತು ತನಗ, ಟಂಕ ಇವೆಲ್ಲ ರುಬಾಯಿ ಅನ್ನುವಂಥದ್ದು ಇವೆಲ್ಲ ವಿದೇಶದಿಂದ ಬಂದಿರತಕ್ಕಂಥವು ಸರ್.
ಅಂಕ ರೂಪಾಯಿ
ಅವುಗಳಿಗೆ ಕೆಲವೊಂದು ನಿಯಮಗಳು ಮೂರು ಸಾಲು, ನಾಲ್ಕು ಸಾಲು ಹಿಂಗೆ ಇಷ್ಟೇ.
ಹಾಂ ನಮ್ಮಲ್ಲಿ ಹೆಂಗೆ ತ್ರಿಪದಿ ಚೌಪದಿ ತಮ್ಮ ಮೊದಲ ಕೃತಿ ಯಾವಾಗ ಬಂತು ಸರ್ ಹೊರಗೆ?
ಹಾಂ ಹಾಂ ಆ ಟೈಪ್ ಇವೆ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ ಹನಿಗವನ ಸಂಕಲನ ಸರ್, ಅದೇ ಚುಟುಕುಗಳ ಸಂಕಲನ ಅಂತಿದೆ ಸರ್ ಅದು.
ಯಾವ್ದು ಕೃತಿ ಹೆಸರು ಸರ್? ಹಾಂ,
ಹೃದಯ ಹೂವಿನ ಹಂದರ ಅಂತ ಹೇಳಿ ಆ ಮೊದಲ ಹನಿಗವನ ಸಂಕಲನ ಪ್ರಕಟ ಮಾಡಿದೆ.
ಇದು ಬಹುಶಃ ಪದ ಹಿರಿಯ ಮಕ್ಕಳ ಸಾಹಿತ್ಯ ಶಂಭು ಬಿರಾದಾರ್ ಅವರಿಂದ ಪ್ರೇರಣೆ ಆಗಿದೆ ಅಂತ.
ಹಾಂ ಹಾಂ ಇದನ್ನ ಹೇಳಿದ್ದಾರೆ ಸರ್, ಭಾಳ ಜನ ಹೇಳಿದ್ದಾರೆ ಸರ್ ಇದನ್ನ.
ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ.
ಹಾಂ, ನಾವು ಹೃದಯ ಹೂವಿನ ಹಂದರ, Right sir.
ಭಾಳ
ಅದೇ ಸಮಯದಲ್ಲಿ ಸರ್ ಎರಡು ಏಕಕಾಲಕ್ಕೆ ವಚನ ಸಂಜೀವಿನಿ ಅನ್ನುವಂಥ ಆಧುನಿಕ ವಚನಗಳ ಸಂಕಲನವನ್ನು ಎರಡು ಏಕಕಾಲಕ್ಕೆ ಬಿಡುಗಡೆಯನ್ನು ಮಾಡಿದ್ದೇನೆ ಸರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ವಚನ ಸಂಜೀವಿ. ಹ್ಞೂ. ಬಿಡುಗಡೆ
ಈಗ ಇನ್ನೂ ಒಂದು ಪುಸ್ತಕ ಗೋಧೂಳಿಗಂಧ ಅನ್ನುವಂಥ ಕವನ ಸಂಕಲನ ಈಗ ಮುದ್ರಣಕ್ಕೆ ಹೋಗಿದೆ ಸರ್.
ಕವನ. ಹ್ಞೂ.
ಅದು ಬರಬೇಕು ಸರ್ ಕವನ ಸಂಕಲನ.
ಈ ಕವನ ಬರೆದ ಮೇಲೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಕವಿಗೋಷ್ಠಿಗಳಂತ ನಡೆಸ್ತಾರೆ ಸರ್, ಪರಿಷತ್ನವರಾಗಲಿ ಬೇರೆ ಬೇರೆ ಸಂಘಟನೆಗಳು.
ಹೌದು ಹೌದು ಹೌದು. ಹ್ಞೂ
ತಾವು ಭಾಗವಹಿಸಿದಂತಹ ಉತ್ತಮ ಮಹತ್ವದ ಕವಿಗೋಷ್ಠಿಗಳು ಯಾವುವು ಅಂತ ಹೇಳ್ಬೋದು ಸರ್?
ಹ್ಞೂ ಸರ್, ರಾಯಚೂರಿನಲ್ಲಿ ಒಂದು ಅಂತಾರಾಜ್ಯ ಮಟ್ಟದ ಬೆಳಕು ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ ಸರ್.
ಹ್ಞೂ ಹ್ಞೂ
ಆಮೇಲೆ ವಿಜಯಪುರದಲ್ಲಿ ದ ರಾಜ್ಯ ರಾಷ್ಟ್ರ ಮಟ್ಟದ ದಲಿತ ಸಾಹಿತ್ಯ ಪರಿಷತ್ತಿನ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ ಸರ್.
ಹ್ಞೂ ಹ್ಞೂ
ಆಮೇಲೆ ಈ ಧಾರವಾಡದಲ್ಲಿ ಚೇತನಾ ಫೌಂಡೇಶನ್ ವತಿಯಿಂದ ನಡೆಯತಕ್ಕಂಥ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೇನೆ.
ಹ್ಞೂ ಭಾಗವಹಿಸಿದೆ.
ಸುಮಾರು ಈಗ ಕವಿಗೋಷ್ಠಿ ಮತ್ತು ಉಪನ್ಯಾಸ ಎಲ್ಲ ಸೇರಿ ಒಂದು ಒಂದು ಇನ್ನೂರು ಕಾರ್ಯಕ್ರಮಗಳನ್ನು ನಾನು ಕೊಟ್ಟಿದ್ದೇನೆ ಸರ್.
ಹ್ಞೂ. ಭಾಳ ಸಂತೋಷ ಸರ್, ಭಾಳ ದೊಡ್ಡದು. ತ ಇದನ್ನು ತಮ್ಮ ಸಾಧನೆಯನ್ನು ಗುರುತಿಸಿ ಯಾವುದಾದ್ರು ಪ್ರಶಸ್ತಿ ಗೌರವ ತಮ್ಮ ಬಂದಿರುವಂಥದ್ದು?
ಹಾಂ ಸರ್, ಇದು ಇದು ಎಲ್ಲ ಸಾಧನೆಯನ್ನು ಗುರುತಿಸಿ ನನಗೆ ಇದೇ ವರ್ಷ ಸುಮಾರು ಎಂಟರಿಂದ ಹತ್ತು ಪ್ರಶಸ್ತಿಗಳು ಬಂದಿವೆ ಸರ್.
ಹ್ಞೂ. ಒಂದೇ ವರ್ಷ, ಭಾಳ ಸಂತೋಷ.
ಹಾಂ, ಒಂದೇ ವರ್ಷದಲ್ಲಿ ಬಂದಿವೆ ಸರ್.
ಹಾಂ ಹಾಂ.
ಒಂದು ರಾಷ್ಟ್ರಮಟ್ಟದ ಶಿಕ್ಷಣ ರತ್ನ ಅನ್ನುವಂಥ ಪ್ರಶಸ್ತಿ ರಾಯಚೂರಿನಲ್ಲಿ ನನಗೆ ಕೊಡಲಾಯಿತು ಸರ್.
ರಾಯಚೂರಿನಲ್ಲಿ. ಹ್ಞೂ
ಎರಡನೇದಾಗಿ ಧಾರವಾಡದಲ್ಲಿ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳ ರಾಷ್ಟ್ರೀಯ ಪ್ರಶಸ್ತಿ ಅಂತ ಹೇಳಿ, ಇವೆಲ್ಲ ಪ್ರಶಸ್ತಿಗಳು ಶಿಕ್ಷಣ ಮತ್ತು ಸಾಹಿತ್ಯದಲ್ಲಿ ಮಾಡಿದಂಥ ಒಂದು ಸಾಧನೆಗಾಗಿ ಕೊಟ್ಟಿರ್ತಕ್ಕಂಥ, ಗುರುತಿಸಿ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ. ಒಂದು ಸಾಧನೆಗೆ.
ಆಮೇಲೆ ಧಾರವಾಡದಲ್ಲಿ ಚೇತನ ಫೌಂಡೇಶನ್ದವರು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿಂದ ಕೊಡ್ತಕ್ಕಂಥ ರಾಜರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಸಹಿತ ಹಾಂ ಆ ಪ್ರಶಸ್ತಿಯನ್ನು ಸಹಿತ ಕೊಟ್ಟಿದ್ದಾರೆ ಸರ್.
ಹ್ಞೂ. ಡಾಕ್ಟರ್ ನೋಡಿ, ದೊಡ್ಡ ಹೆಸರದು ರಾಜ್ಕುಮಾರ್ ಹೆಸರು. ಹ್ಞೂ
ಆಮೇಲೆ ಎನ್ ಜಿ ಒ ಕಂಪನಿಗಳು ಭಾರತ ಸೇವಾ ಪುರಸ್ಕಾರ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ಹ್ಞೂ
ನ್ಯಾಷನಲ್ ಎಜುಕೇಷನ್ ಅವಾರ್ಡ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಹ್ಞೂ.
ಆಮೇಲೆ ರಾಷ್ಟ್ರ ರತ್ನ ಪುರಸ್ಕಾರ ಅಂತ ಹೇಳಿ ಇವೆಲ್ಲ ಎನ್ ಜಿ ಒ ಕಂಪನಿಗಳು ಕೊಟ್ಟಿರ್ತಕ್ಕಂಥ ಹಾಂ ಗುರುತಿಸಿ ಕೊಟ್ಟಿರ್ತಕ್ಕಂಥ
ಇವೆಲ್ಲ ಪ್ರಶಸ್ತಿಗಳು ತಮ್ಮನ್ನು ಗುರುತಿಸಿಕೊಂಡು ಬಂದರು. ಮುಂದೆ ಗುರಿ ಏನು ಸರ್ ಈ ಕ್ಷೇತ್ರದ ಸಾಹಿತ್ಯ ಕ್ಷೇತ್ರದಲ್ಲಿ ಏನು ಮಾಡಬೇಕು ಅನ್ನೋದು?
ಸರ್. ನಾನೀಗ ಇನ್ನು ಮುಂದೆ ಸರ್
ಹ್ಞೂ
ಸಾಹಿತ್ಯದಲ್ಲಿ ಕವನ ಸಂಕಲನ, ಆಮೇಲೆ ವಿಮರ್ಶಾತ್ಮಕ ಕೃತಿಗಳು, ಆಮೇಲೆ ಬೇರೆ ಬೇರೆ ಪ್ರಕಾರದ ಸಾಹಿತ್ಯದಲ್ಲಿ ನಾನು ಕೃಷಿ ಮಾಡ್ಬೇಕಂತ ಆಸಕ್ತಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಮೊನ್ನೆ ವಿಜಯಪುರದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತಾವು ಭಾಗವಹಿಸಿದ್ರಿ ಅಂತ ಅನಿಸುತ್ತೆ.
ಹಾಂ, ಭಾಗವಹಿಸಿದ್ದೆ ಸರ್.
ತಮ್ಮ ಹೆಸರು ಕೂಡ ಕೇಳಿ ಬಂದು ನೋಡಿದ್ರು.
ಹೌದು ಸರ್, ಹೌದು ಹೌದು, ಕವಿಗೋಷ್ಠಿಗಳಿಗೆ ಕವಿಗೋಷ್ಠಿಗಳಿಗೆ ಹಾಂ ಹ್ಞೂ
ಹಾಂ, ಸನ್ಮಾನಕ್ಕೆ ಸರ್ ತಾ ಕವಿಗೋಷ್ಠಿ ಕವಿಗೋಷ್ಠಿಯಲ್ಲಿ ತಾವು ಭಾಗವಹಿಸಿರಿ. ಈ ಒಂದು ಯಾವುದಾದ್ರೂ ಸಾಹಿತ್ಯ ಬೆಳೆಯಲಿಕ್ಕೆ ಒಳ್ಳೆ ಪರಿಸರ ಮತ್ತು ಪ್ರೋತ್ಸಾಹ ಬಹಳ ಕಾರಣ ಆಗಿರ್ತದೆ ಸರ್. ನಮ್ಮ ಮನೆ ಪರಿಸರ ಜೊತೆಗೆ ನಾವು ಎಲ್ಲಿ ವೃತ್ತಿ ಮಾಡ್ತೀವಿ ಅಲ್ಲಿ ಇದೊಂದು ಸಹಕಾರ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಈಗ ತಾವು ವೃತ್ತಿ ಮಾಡುವಂತಹ ಏನು ಕಾಲೇಜಿನಲ್ಲಿ ತಮ್ಮ ಸಾಹಿತ್ಯಕ್ಕೆ ಯಾವ ರೀತಿ ಪ್ರೋತ್ಸಾಹ ಇದೆ?
ನಮ್ಮ ಕಾಲೇಜಿನಲ್ಲಿ ಸರ ವಿಶೇಷವಾಗಿ ವಿಜಯಪುರ ನಗರದಲ್ಲೇ ಇರುವುದರಿಂದ, ಹೃದಯ ಭಾಗದಲ್ಲಿ ಇರುವುದರಿಂದ ವಿಜಯಪುರದಲ್ಲಿ ನಡೆಯತಕ್ಕಂಥ ವಿಶೇಷ ಎಲ್ಲ ಸಾಹಿತ್ಯ ಕಾರ್ಯಕ್ರಮಗಳು ನಮ್ಮ ಕಾಲೇಜಿನಲ್ಲೇ ನಡೀತಾವೆ ಸರ್.
ಇದು ಹಾಂ ನಡೀತು ನಡೀತು.
ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ನಡೀತಾವೆ, ಜಿಲ್ಲಾಡಳಿತ ಕಾರ್ಯಕ್ರಮಗಳು ನಡೀತಾವೆ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತಾವೆ.
ಹ್ಞೂ ಹ್ಞೂ.
ಹಾಗೆ ನಮ್ಮ ಸಿಬ್ಬಂದಿಯು ಸಹ ಎಲ್ಲ ರೀತಿಯಿಂದ ನನಗೆ ಸಹಕಾರವನ್ನು ಕೊಡ್ತಾರೆ.
ಸಹಕಾರ
ನಮ್ಮ ನಾನು ಏನೇ ಬರೆದ್ರು ಸಹಿತ ಪತ್ರಿಕೆಯೊಳಗೆ ಬರಲಿ ಅಥವಾ ಇದರಲ್ಲಿ ಬರೆದ್ರು ಅದನ್ನು ಓದಿ ಗುರುತಿಸಿ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಈಗ ಗುರುತಿಸ್ತಾರೆ ಜನ.
ಅಥವಾ ಏನಾದರೂ ತಪ್ಪಿದ್ರೂ ಸಹಿತ ಇಲ್ಲಿ ಸ್ವಲ್ಪ ತಿದ್ಕೋಬೇಕು ಅಂತ ಹೇಳ್ತಾರೆ ಸರ್.
ಸರ್, ಕೊನೆಯ ಪ್ರಶ್ನೆ, ಇವತ್ತಿನ ಯುವಜನತೆ ಈ ಥರದ ಸಾಹಿತ್ಯಿಕ ಕೆಲಸ ಆಗಲಿ ಅಥವಾ ಏನು ಕಲೆಗೆ ಸಂಬಂಧಪಟ್ಟಂತಕ್ಕಿಂತ ಆದ್ಯತೆ ಕೊಡೋದಕ್ಕಿಂತ ಹೆಚ್ಚು ಟಿ ವಿ ಮತ್ತು ಮೊಬೈಲ್ ಅವರನ್ನು ಆವರಿಸಿ ಬಿಟ್ಟು ಏನೇ ಮಾಡಿದ್ರು ಅವ್ರು ಟಿವಿಯಾಗೆ ಮೊಬೈಲ್ದಾಗೆ ಮಾಡೋರು ಅಂತಾರೆ.
ಹಾಂ ಸರ್. ಹ್ಞೂ ಹ್ಞೂ ಹೌದು ಸರ್, ಹೌದು. ಹೌದು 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 ಹೌದು.
ಅಂತಹ ಯುವಕರನ್ನ ಕುರಿತು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಓದಿ ಜ್ಞಾನ ಬರಬೇಕಾದ್ರೆ ಕೋಶ ಓದಬೇಕು, ಇಲ್ಲಕಂದ್ರೆ ದೇಶ ಸುತ್ತಿ ನೋಡ್ಬೇಕು ಅನ್ನೋದು.
ಹ್ಞೂ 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 ಸರಿ ಸರ್, ಸರಿ.
ಬಟ್ ಇವತ್ತಿನ ಜನತೆ ಮೊಬೈಲ್ ಬಿಟ್ಟು ಹೊರಗೆ ಬರ್ಲಿಕ್ಕೆ ತಯಾರಿಲ್ಲ. ಅಂಥವ್ರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಸರ್, ಮೊಬೈಲು ಬಳಕೆಯನ್ನು ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಮಾಡಬೇಕು.
ಮಾಡ್ಬೇಕು,
ನಮ್ಮ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ನಮ್ಮ ಬೆಳವಣಿಗೆಯಲ್ಲಿ ಅದು ಎಷ್ಟು ಬೇಕು ಅಷ್ಟನ್ನೇ ಮಾಡಬೇಕು. ಆಮೇಲೆ ಹೆಚ್ಚು ಹೆಚ್ಚು ನಾವು ಗ್ರಂಥಗಳನ್ನು, ಪುಸ್ತಕಗಳನ್ನು ಓದಬೇಕು ಸರ್.
ಓದ್ಬೇಕು,
ಜ್ಞಾನ ಬರಬೇಕಾದ್ರೆ ಪುಸ್ತಕಗಳನ್ನೇ ಓದಬೇಕು. ಮೊಬೈಲ್ನಲ್ಲಿ ಜ್ಞಾನ ಬರಂಗಿಲ್ಲ ಸರ್. ಅದರಿಂದ ಆ ಮನರಂಜನೆ ಆಗ್ತದೆ, ಆಮೇಲೆ ಮನಸ್ಸು ಸಹಿತ ಏನಾಗ್ತದೆ ಅಂದ್ರೆ ಕೆಡುವಂಥ ಸಂದರ್ಭನೂ ಇರ್ತದೆ, ವಿಕೃತಿ ಆಗುವಂಥ ಸಂದರ್ಭ ಇರ್ತದೆ.
ಮನರಂಜನೆ ಅಷ್ಟೇ ಆಗ್ತದೆ, ವಿಕೃತ ಸಾಧ್ಯತೆ ಇರ್ತದೆ. ಹ್ಞೂ
ಸಾಕಷ್ಟು ಕೆಟ್ಟದ್ದನ್ನೇ ಅಲ್ಲಿ ನೋಡಿ ನೋಡಿ ಮನುಷ್ಯ ಏನಾಗ್ತಾನೆ ಅಂತ ಕೇಳಿದ್ರೆ ಅದು ಹೆಚ್ಚು ಪ್ರಭಾವ, ಹಾಂ ಕೆಟ್ಟದ ಪ್ರಭಾವ ಅವನ ಮೇಲೆ ಆಗ್ತದೆ.
ಹ್ಞೂ ಅದು ಹೆಚ್ಚು ಪ್ರಭಾವ ಆಗ್ತದೆ, ಒಳ್ಳೆಯದಕ್ಕಿಂತ ಕೆಟ್ಟದ್ದು ಹೆಚ್ಚು ಪ್ರಭಾವ ಆಗ್ತದೆ. ಹ್ಞೂ
ಅದಕ್ಕೆ ಅದರ ಬಳಕೆಯನ್ನು ಮಿತಿಗೊಳಿಸಿ ಸ್ವಲ್ಪ ಸಾಹಿತ್ಯಿಕ ಕೃತಿಗಳನ್ನು ಓದಿ ಕವಿಗಳನ್ನಾಗಲಿ ಅಥವಾ ಬರಹಗಾರನಾಗಲಿ ಪ್ರೋತ್ಸಾಹಿಸಬೇಕು, ಸಾಹಿತ್ಯವನ್ನು ಬೆಳೆಸಬೇಕು. ಕನ್ನಡ ಸಾಹಿತ್ಯ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸರ್.
ಹ್ಞೂ ಹ್ಞೂ ಉಪನ್ಯಾಸಕದ ವೃತ್ತಿ ಸರ್, ಈ ಸಾಹಿತ್ಯ ರಚನೆ ಪ್ರವೃತ್ತಿ, ಇದ್ರ ಜೊತೆಗೆ ಮತ್ತೆ ತಾವು ಬೆಳೆಸುವಂಥ ಹವ್ಯಾಸಗಳು
ಸರ್, ನಾನು ಈಗ ವೃತ್ತಿಯಿಂದ ಉಪನ್ಯಾಸಕ, ಪ್ರವೃತ್ತಿಯಿಂದ ಒಬ್ಬ ಬರಹಗಾರನಾಗಿ, ಲೇಖಕನಾಗಿ ಗುರುತಿಸ್ಕೊಂಡಿದ್ದೇನೆ.
ಬರಲ್ಲ.
ಇದರ ಜೊತೆಗೆ ಬೇರೆ ಬೇರೆ ಹವ್ಯಾಸಗಳಂದರೆ ಸರ್, ನಾನು ಇದು ಪುಸ್ತಕಗಳನ್ನು ಭಾಳಷ್ಟು ಓದ್ತೀನಿ ಸರ್, ಅಧ್ಯಯನ ಮಾಡ್ತೀನಿ ಸರ್.
ಹೌದು, ಅಧ್ಯಯನ.
ಹೊಸ ಪುಸ್ತಕಗಳು ಯಾವುದೇ ಬರಲಿ ಅಥವಾ ಹಿಂದೆ ಈಗಾಗಲೇ ಸಾಕಷ್ಟು ಜನ ಕವಿಗಳು ಬರೆದಿರ್ತಕ್ಕಂಥ ಪುಸ್ತಕಗಳಾಗಿರ್ಬೋದು, ಇವೆಲ್ಲ ಬಿಡುವಿನ ವೇಳೆಯಲ್ಲಿ ಕವನ ಸಂಕಲನ, ಕಾದಂಬರಿ ಇತ್ಯಾದಿಗಳನ್ನು ಬಿಡುವಿನ ವೇಳೆಯಲ್ಲಿ ಓದ್ತೀನಿ ಸರ್.
ಹ್ಞೂ
ಅದ್ರ ಜೊತೆಗೇನೆ ಈ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ವಾಕಿಂಗ್ ಇದು ಕಡ್ಡಾಯವಾಗಿ ದಿನ ಒಂದು ಗಂಟೆ ವಾಕಿಂಗ್ ಮಾಡ್ತೇನೆ ಸರ್.
ಕಾಪಾಡ್ಕೊಂಡು ವಾಕಿಂಗ್ ಎಲ್ಲ ಬೇಕೇ sir.
ಇದು ಹಾಂ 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 ಅದು ಬೇ ಅದು ಬೇಕು ಸರ್.
Healthy mind in healthy body ಅಂತ ಅನ್ನುವಂಥ ಪದ, ಆರೋಗ್ಯ ಇದ್ದರೆ ಮಾತ್ರ ಉಳಿದೆಲ್ಲ.
ಅದರ ಸಲುವಾಗಿ
ತಮ್ಮ ಮೇಲೆ ಪ್ರಭಾವ ಬೀರಿದ ಕವಿಗಳು
ಸರ್, ನಮ್ಮ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ಕವಿಗಳಂದ್ರೆ ನನ್ನ ಮೇಲೆ ಬೇಂದ್ರೆ ಮತ್ತು ಕುವೆಂಪು ಅವರು ಸರ್.
ಬೇಂದ್ರೆ. ಉತ್ತರ ಕರ್ನಾಟಕದಾಗ ಬಹುತೇಕ ಕವಿಗಳಿಗೆ ಪ್ರೇರಣೆ ಅಂದರೆ ಬೇಂದ್ರೆ ಅವರ ನಮ್ಮ ಮೇಲೆ ಪ್ರಭಾವ ಬೀರಿದಂಥ ಕವಿಗಳು.
ಆ ಬೇಂದ್ರೆ ಅವರೇ ಹೆಚ್ಚು ನನಗೆ ಪ್ರಭಾವ ಬೀರಿರ್ತಕ್ಕಂಥವ್ರು ಸರ್. ಹಾಂ, ಇಲ್ಲಿ ನಮ್ಮ ಜಿಲ್ಲೆಯ ಕವಿಗಳು ಎಲ್ಲ ಹಿಂದೆ ಬಹಳಷ್ಟು ಜನ ಇದ್ದರು ಸರ್.
ಜಿಲ್ಲೆ ಕವಿಗಳೆಲ್ಲ ಸರ್? ಹೌದು, ಮಕ್ಕಳ ಸಾಹಿತ್ಯಕ್ಕೆ ದೊಡ್ಡ ಕ್ಷೇತ್ರ
ಶಂಭು ಬಿರಾದರ್ ಸರ್ ಅಂತಿದ್ರು, ಆ ಮಕ್ಕಳ ಸಾಹಿತ್ಯದಲ್ಲಿ ಈಶ್ವರಚಂದ್ರ ಚಿಂತಾಮಣಿ ಅಂತ ಇದ್ದರು.
ಚಿಂತಾಮಣಿ.
ಆಮೇಲೆ ಇವರೆಲ್ಲ ಬಹಳಷ್ಟು ಜನ ಸಾಹಿತಿಗಳು ನನ್ನ ಮೇಲೆ ಪ್ರಭಾವ ಬೀರ್ತಾರೆ ಸರ್.
ಭಾಳ ಸಂತೋಷ ಸರ್, ತಾವು ಯೂಟ್ಯೂಬ್ ಆನಂದ್ ಕುಲಕರ್ಣಿ ಯೂಟ್ಯೂಬ್ ಚಾನಲ್ದಲ್ಲಿ ಬಂದು ತಮ್ಮ ಸಂದರ್ಶನ ನೀಡಿದ್ದಕ್ಕಾಗಿ ಎಲ್ಲ ಪ್ರೇಕ್ಷಕರ ಪರವಾಗಿ ತಮಗೆ ಅಭಿನಂದನೆಗಳು.
ಸರ್, ತಮಗೂ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಒಳ್ಳೆಯದಾಗಲಿ, ದೇವರೆಲ್ಲರಿಗೂ ಒಳ್ಳೆಯದು.
ನಮಸ್ಕಾರ.
ಮಂಗ.